ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, Education dot in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರುವಂತಹ ಅಧ್ಯಾಯ ಹದಿಮೂರು ಆದಂತಹ ನಮ್ಮ ಪರಿಸರ ಅಧ್ಯಾಯದ ಮೇಲೆ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಅದರ ಉತ್ತರ ಸಹಿತವಾಗಿ ಈ ಒಂದು ಸಂಚಿಕೆಯಲ್ಲಿ ಚರ್ಚೆಯನ್ನು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ Education dot in YouTube ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಸರಳವಾಗಿ ಸರಳೀಕೃತ ಬೋಧನಾ ವಿಧಾನ ಮುಖಾಂತರ ಕೆಲವೊಂದು ಪ್ರಶ್ನೆಗಳಿಗೆ ವಿವರಣೆ ಸಹಿತ ಉತ್ತರವನ್ನು ಈ ಸಂಚಿಕೆಯಲ್ಲಿ ನೋಡೋದಾದರೆ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಕೆಲವೊಂದು ನಮ್ಮ ಪರಿಸರ ಅಧ್ಯಾಯದಲ್ಲಿ ಬರ್ತಕ್ಕಂತಹ ವಾಕ್ಯಗಳನ್ನು ನೋಡೋದಾದರೆ, ಓಜೋನ್ ಅಂತಕ್ಕಂಥದ್ದು ನಿಮ್ಮ ಒಂದು ಎಕ್ಸಾಮ್ನಲ್ಲಿ ಓಜೋನ್ ಪದರ ಕುರಿತಾದಂಥ ಯಾವುದಾದ್ರೂ ಒಂದು ಪ್ರಶ್ನೆ ಬಂತು ಅಂತಂದರೆ ನೀವು ಸರಳವಾಗಿ ಸರಳೀಕೃತ ಒಂದು ವಿಧಾನದಲ್ಲಿ ಬರೀಬಹುದಾಗಿದೆ. ಓಜೋನ್ ಅಂತಕ್ಕಂಥದ್ದು, ಓಜೋನ್ ಅಂತಂದರೆ ಓ ತ್ರೀ, ಓ ತ್ರೀ ಅಂತಂದರೆ ಆಕ್ಸಿಜನ್ನ ಮೂರು ಪರಮಾಣುಗಳಿಂದ ರೂಪುಗೊಂಡಿರ್ತಕ್ಕಂಥ ಒಂದು ಅಣು ಆಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಓಣೋ ಓಜೋನ್ ಅಂತಂದರೆ ಆಕ್ಸಿಜನ್ನ ಮೂರು ಪರಮಾಣುಗಳಿಂದ ರೂಪುಗೊಂಡಂಥ ಒಂದು ಅಣುವಾಗಿದೆ. ಎರಡನೇ ವಾಕ್ಯ ನೋಡೋದಾದರೆ, ಜೈವಿಕ ವಿಘಟನೆಗೆ ಒಳಗಾಗುವಂಥ ವಸ್ತುಗಳು ಏನು ಅಂದರೆ ಏನು ಅನ್ನೋದನ್ನು ನೋಡೋದಾದರೆ, ಜೈವಿಕ ಕ್ರಿಯೆಗಳಿಂದ ವಿಭಜಿಸಲ್ಪಡ್ತಕ್ಕಂಥ ವಸ್ತುಗಳು. ಆಗ ಅದಿನ್ನು ಜನರಲ್ ಆಗಿ ನಾವು ನೋಡೋದಾದರೆ ಕೊಳೆಯತಕ್ಕಂಥ ವಸ್ತುಗಳು ಅಥವಾ ವಿಘಟನೆಗೊಳ್ತಕ್ಕಂಥ ವಸ್ತುಗಳು ಅಥವಾ ಜೈವಿಕ ಕ್ರಿಯೆಯಿಂದ ವಿಭಜಿಸಲ್ಪಡ್ತಕ್ಕಂತಹ ವಸ್ತುಗಳನ್ನು ನಾವು ಏನಂತ ಕರಿತೀವಿ ಅಂತಂದರೆ ಜೈವಿಕ ವಿಘಟನೆಗೆ ಒಳಗಾಗ್ತಕ್ಕಂಥ ವಸ್ತುಗಳು ಅಂತೇಳಿ ಕರಿತೀವಿ. ಇನ್ನು ಮೂರನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಜೈವಿಕ ವಿಘಟನೆಗೆ ಒಳಗಾಗದಂತಹ ವಸ್ತುಗಳು ಯಾವ್ಯಾವು ಅಂತಂದರೆ ಅದರ ಅರ್ಥ ಏನು ಅಂತಂದರೆ, ಜೈವಿಕ ವಿಘಟನೆಗೆ ಒಳಗಾಗದಂಥ ವಸ್ತುಗಳು ಜೈವಿಕ ಕ್ರಿಯೆಗಳಿಂದ ವಿಭಜನೆ ಆಗದ ಇರ್ತಕ್ಕಂಥ ವಸ್ತುಗಳನ್ನು ನಾವು ಏನಂತ ಕರಿತೀವಿ? ಜೈವಿಕ ವಿಘಟನೆಗೆ ಒಳಗಾಗದಂಥ ವಸ್ತುಗಳಂತೇಳಿ ನಾವು ಕರಿತೀವಿ. ಜೈವಿಕ ವಿಘಟನೆಗೆ ಒಳಗಾಗದಂಥ ವಸ್ತುಗಳು ಯಾವ್ಯಾವು ಅಂತಂದರೆ, ಈಗ ಪ್ಲಾಸ್ಟಿಕ್ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಇನ್ನೂ ಹಲವಾರು ವಸ್ತುಗಳು ಏನಾಗ್ತಾವ ಅಂತಂದರೆ ಜೈವಿಕ ವಿಘಟನೆಗೆ ಗೊಳ್ಳದಂತಹ ಒಂದು ವಸ್ತುಗಳಾಗಿರ್ತಾವ ಅನ್ನುವಂಥದ್ದು. ಇನ್ನು ಪ್ರಶ್ನೆ ನಾಲ್ಕು ನೋಡೋದಾದರೆ, ಓಜೋನ್ ಶಿಥಿಲೀಕರಣ ಹೆಂಗೆ ಆಗ್ತದ ಅನ್ನುವಂಥದ್ದನ್ನು ನೋಡೋದಾದರೆ, ಓಜೋನ್ ಶಿಥಿಲೀಕರಣ ಹೆಂಗೆ ಆಗ್ತದ ಅನ್ನೋದನ್ನು ನೋಡೋದಾದರೆ, ಸಿ ಎಫ್ ಸಿಗಳಂಥ ರಾಸಾಯನಿಕಗಳೊಂದಿಗೆ ಓಜೋನ್ ವರ್ತಿಸಿ ತೆಳು ಆಗ್ತದ ಅನ್ನುವಂಥದ್ದು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ, ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ, ಸಿ ಎಫ್ ಸಿ ಮುಕ್ತ ರೆಫ್ರಿಜರೇಟರ್ಗಳ ಉತ್ಪಾದನೆ ಕಡ್ಡಾಯ ಯಾಕಿದೆ ಅಂತ ಕೇಳ್ಯಾರ. ಸೊ ಸಿ ಎಫ್ ಸಿ ರೆಫ್ರಿಜರೇಟರ್ಗಳು ಸಿ ಎಫ್ ಸಿ ಮುಕ್ತ, ಸಿ ಎಫ್ ಸಿಗಳಿಲ್ಲದೆ ಅಂತಹ ರೆಫ್ರಿಜರೇಟರ್ಗಳನ್ನು ಉತ್ಪಾದನೆ ಮಾಡೋದು ಮತ್ತು ಯಾಕ ಅಂತಂದರೆ ಇಷ್ಟೇ ತಿಳ್ಕೊಳ್ಬೇಕು ಆತ್ಮೀಯ ವಿದ್ಯಾರ್ಥಿಗಳೇ, ಸಿ ಎಫ್ ಸಿಗಳಿಂದ ಬಿಡುಗಡೆಯಾಗುವ ಕ್ಲೋರಿನ್ ಅನಿಲವು ಓಜೋನ್ ಶಿಥಿಲಕ್ಕೆ ಕಾರಣವಾಗ್ತದ. ಅದಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಕ್ಲೋರೋಫ್ಲೋರೋ ಕಾರ್ಬನ್ ಮುಕ್ತ ರೆಫ್ರಿಜರೇಟರ್ಗಳನ್ನು ಉತ್ಪಾದನೆಯನ್ನು ಕಡ್ಡಾಯಗೊಳಿಸಿದ್ದಾರೆ ಅನ್ನುವಂಥದ್ದು. ಇನ್ನು ಪ್ರಶ್ನೆ ನಂಬರ್ ಆರನ್ನು ನೋಡಿದರೆ ಇವುಗಳಲ್ಲಿ ಜೈವಿಕ ವಿಘಟನೆಗೆ ಒಳಗಾಗುವ ತ್ಯಾಜ್ಯಗಳನ್ನು ಗುರುತಿಸಿ. ಡಿ ಡಿ ಟಿ ಕೃಷಿ ಡಿ ಡಿ ಟಿ ಕೃಷಿ ತ್ಯಾಜ್ಯಗಳು ಕೃಷಿ ತ್ಯಾಜ್ಯಗಳು ಗಾಜು, ಚರ್ಮ ಅಂತ ಹೇಳ್ಯಾರ. ಇದಕ್ಕೆ ಇಲ್ಲಿ ಪ್ರಶ್ನೆಯನ್ನು ನಾವು ಅರ್ ನೋಡೋದಾದರೆ ಜೈವಿಕ ವಿಘಟನೆಗೆ ಒಳಗಾಗುವ ತ್ಯಾಜ್ಯಗಳು ಯಾವುವು ಅಂತಂದರೆ ಕೃಷಿ ಚಾ ತ್ಯಾಜ್ಯಗಳು ಮತ್ತು ಚರ್ಮ. ಇವು ಏನಾಗ್ತಾವ ಅಂತಂದರೆ ಜೈವಿಕ ವಿಘಟನೆಗೆ ಒಳಗ ಆಗ್ತಾವ ಅನ್ನುವಂಥದ್ದು ಅಂಥದ್ದು. ಸೊ ಏಳನೇ ಪ್ರಶ್ನೆಯನ್ನು ನೋಡೋದಾದ್ರೆ ಯಾವುದಾದ್ರೂ ಎರಡು ಜೈವಿಕ ವಿಘಟನೆಗೆ ಒಳಗಾಗುವ ತ್ಯಾಜ್ಯಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಒಳಗಾಗದ ತ್ಯಾಜ್ಯಗಳನ್ನು ನೋಡೋದಾದರೆ ಈಗಾಗಲೇ ನಾವು ನೋಡಿದ್ದೀವಿ, ಕೇಳಿದ್ದೀವಿ, ಪ್ಲಾಸ್ಟಿಕ್ ವಸ್ತುಗಳಾಗಿರ್ಬೋದು, ಪಾಲಿಥಿನ್ ಚೀಲಗಳಾಗಿರ್ಬೋದು, ಡಿ ಡಿ ಟಿ ಆಗಿರ್ಬೋದು. ಇವು ಏನಾಗಿರ್ತಾವ ಅಂತಂದರೆ ಜೈವಿಕ ವಿಘಟನೆಗೆ ಒಳಗಾಗಂಥ ವಸ್ತುಗಳಾಗಿರ್ತಾವ ಅನ್ನುವಂಥದ್ದು. ಇನ್ನು ಪ್ರಶ್ನೆ ನಂಬರ್ ಎಂಟನ್ನು ನೋಡೋದಾದರೆ ಶಿಥಿಲೀಕರಣ ಮತ್ತು ಅಗ್ನಿಶಾಮಕದಲ್ಲಿ ಬಳಸುವ ಸಂಶ್ಲೇಷಿತ ರಾಸಾಯನಿಕವನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಕ್ಲೋರೋಫ್ಲೋರೋಕಾರ್ಬನ್ ಅಥವಾ ಸಿ ಎಫ್ ಸಿ ಅಂತ ಕರಿತೀವಿ. ಈ ಸಿ ಎಫ್ ಸಿಯನ್ನು ಶಿಥಿಲೀಕರಣ ಮತ್ತು ಅಗ್ನಿಶಾಮಕದಲ್ಲಿ ಬಳಸುವ ಸಂಶ್ಲೇಷಿತ ರಾಸಾಯನಿಕವಾಗಿದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಪ್ರಶ್ನೆ ನಂಬರ್ ಮುಖ್ಯ ಪ್ರಶ್ನೆ ನಂಬರ್ ಮೂರನ್ನು ನೋಡೋದಾದರೆ ಅಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ನಾವು ನೋಡೋದಾದರೆ ಜೈವಿಕ ವಿಘಟನೆಗೆ ಒಳಗಾಗುವ ಒಳಗಾಗುವ ಮತ್ತು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳ ನಡುವಿನ ವ್ಯತ್ಯಾಸವನ್ನು ಉದಾಹರಣೆಯೊಂದಿಗೆ ತಿಳಿಸಿ ಅಂತ ಕೇಳಿದ್ದಾರೆ. ಜೈವಿಕ ವಿಘಟನೆಗೆ ಒಳಗಾಗುವಂಥ ವಸ್ತುಗಳು ಜೈವಿಕ ಕ್ರಿಯೆಗಳಿಂದ ವಿಭಜನೆ ಆಗ್ತಾವ. ಇವು ಜೈವಿಕ ಕ್ರಿಯೆಗಳಿಂದ ವಿಭಜನೆ ಆಗ್ತಕ್ಕಂಥ ವಸ್ತುಗಳು ಯಾವುವು ಅಂತಂದರೆ ಕಾಗದ ಆಗಿರ್ಬೋದು, ಅಡುಗೆ ಮನೆಯ ತ್ಯಾಜ್ಯ ಆಗಿರ್ಬೋದು, ಕೃಷಿ ತ್ಯಾಜ್ಯ ಆಗಿರ್ಬೋದು, ಚರಂಡಿ ನೀರಾಗಿರ್ಬೋದು. ಇವೇನಾಗಿರ್ತಾವ ಅಂತಂದರೆ ಜೈವಿಕ ಕ್ರಿಯೆಗಳಿಂದ ವಿಭಜಿಸಲ್ಪಟ್ಟು ವಿಭಜನೆ ಅಥವಾ ವಿಭಜನೆಗೆ ಒಳಗಾಗ್ತಾವ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಇನ್ನು ಜೈವಿಕ ವಿಘಟನೆಗೆ ಒಳಗಾಗದಂಥ ವಸ್ತುಗಳು ಯಾವುವು ಅಂತಂದರೆ ಜೈವಿಕ ಕ್ರಿಯೆಯಲ್ಲಿ ವಿಭಜನೆ ಆಗದೇ ಇರತಕ್ಕಂಥ ವಸ್ತುಗಳನ್ನು ನಾವು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತು ಅಂತ ಕರಿತೀವಿ. ಉದಾಹರಣೆಗೆ ಪ್ಲಾಸ್ಟಿಕ್ ಆಗಿರ್ಬೋದು, ಗಾಜ್ ಆಗಿರ್ಬೋದು, ಡಿ ಡಿ ಟಿ ಆಗಿರ್ಬೋದು. ಇವು ಏನಾಗಿರ್ತಾವ ಅಂತಂದರೆ ಜೈವಿಕ ಕ್ರಿಯೆಗೆ ಜೈವಿಕ ಕ್ರಿಯೆ ಜೈವಿಕ ವಿಘಟನೆಗೆ, ಜೈವಿಕ ಕ್ರಿಯೆಗಳಿಂದ ವಿಘಟನೆಗೆ ಅಥವಾ ವಿಭಜಿಸಲ್ಪಡದೇ ಇರತಕ್ಕಂಥ ವಸ್ತುಗಳಾಗಿವೆ ಅನ್ನುವುದನ್ನು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಹತ್ತನೇ ಪ್ರಶ್ನೆಯನ್ನು ನೋಡಿದರೆ, ಓಜೋನ್ ಓಜೋನ್ ಒಂದು ಪ್ರಾಣಾಂತಿಕ ವಿಷವಾಗಿದ್ದರೂ ವಿಷವಾಗಿದ್ದರೂ ಸಹ ಭೂಮಿಯನ್ನು ಹೇಗೆ ರಕ್ಷಣೆ ಮಾಡ್ತದ ಅನ್ನುವಂಥದ್ದು. ಓಜೋನ್ ಒಂದು ಪ್ರಾಣಾಂತಿಕ ವಿಷವಾಗಿದ್ದರೂ ಸಹ ವಾತಾವರಣದ ಉನ್ನತ ಮಟ್ಟದಲ್ಲಿ ಓಜೋನ್ ಒಂದು ಅಗ್ ಅತ್ಯಗತ್ಯವಾಗಿ ಕಾರ್ಯವನ್ನು ನಿರ್ವಹಿಸ್ತದ. ಇದು ಸೌರ ಬೆಳಕಿನಿಂದ ಬರ್ತಕ್ಕಂಥ ಅಥವಾ ಸೂರ್ಯನ ಕಿರಣಗಳಿಂದ ಬರ್ತಕ್ಕಂಥ ನೇರಳಾತೀತ ಕಿರಣಗಳಿಂದ ನಮ್ಮನ್ನು ರಕ್ಷಣೆಯನ್ನು ಮಾಡ್ತದ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಮತ್ತು ಇದು ರಕ್ಷಣೆ ಮಾಡದೇ ಹೋಗಿತ್ತು ಅಂತಂದರೆ ಭೂಮಿ ಮೇಲೆ ಯಾವುದೇ ಜೀವಿಗಳಿಗೂ ಮಾರಕ ಆಗದೆ ಇರ್ತಾ ಇರಲಿಲ್ಲ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇನ್ನು ಹನ್ನೊಂದನೇ ಪ್ರಶ್ನೆಯನ್ನು ನೋಡೋದಾದರೆ, ಜೈವಿಕ ವಿಘಟನೀಯ ವಸ್ತುಗಳು ಪರಿಸರದ ಮೇಲೆ ಉಂಟು ಮಾಡುವ ಯಾವುದಾದ್ರೂ ಎರಡು ಪರಿಣಾಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಜೈವಿಕ ವಿಘಟನೀಯ ವಸ್ತುಗಳು ಪರಿಸರದ ಮೇಲೆ ಉಂಟು ಮಾಡುವ ಯಾವುದಾದರೂ ಎರಡು ಪರಿಣಾಮಗಳು ತಿಳಿಸಿ ಅಂತ ಹೇಳಿದ್ದಾರೆ. ಹೆಚ್ಚಿನ ಪ್ರಮಾಣದ ಜೈವಿಕ ವಿಘಟನೆ ವಸ್ತುಗಳು ದುರ್ವಾಸನೆಯ ಅನಿಲವನ್ನು ಉತ್ಪಾದಿಸಿ ಪರಿಸರ ಮಾಲಿನ್ಯವನ್ನು ಉಂಟು ಮಾಡ್ತವ. ಅದೇ ರೀತಿಯಾಗಿ ಎರಡನೇ ಪರಿಣಾಮವನ್ನು ನೋಡೋದಾದರೆ, ಇಂತಹ ಸ್ಥಳಗಳಲ್ಲಿ ಹೆಚ್ಚಿನ ಸಂಖ್ಯೆಯ ರೋಗ ಕಾರಕಗಳು ಮತ್ತು ಕೀಟ ಪಿಡುಗುಗಳು ವೃದ್ಧಿಸಿ ರೋಗಗಳನ್ನು ಹರಡುತ್ತವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇನ್ನು ಜೈವಿಕ ವಿಘಟನೆವಲ್ಲದ ವಸ್ತುಗಳ ವಸ್ತುಗಳು ಪರಿಸರದ ಮೇಲೆ ಉಂಟು ಮಾಡುವ ಯಾವುದಾದ್ರೂ ಎರಡು ಪರಿಣಾಮಗಳು ತಿಳಿಸಿ ಅಂತ ಹೇಳ್ಯಾರ. ಇಲ್ಲಿ ತಿಳಿಸೋದಾದ್ರೆ ಪರಿಣಾಮಗಳು ಚರಂಡಿ ರೊಚ್ಚಿನ ಹರಿವಿಕೆಗೆ ತಡೆಗಟ್ಟುತ್ತದೆ, ಮತ್ತು ಮಣ್ಣಿನ ಮಾಲಿನ್ಯವನ್ನು ಉಂಟು ಮಾಡ್ತದೆ, ನೆಲ ಮತ್ತು ಜಲಜೀವಿಗಳ ಜೀವನದ ಮೇಲೆ ಪ್ರಭಾವವನ್ನು ಬೀರ್ತವ. ಯಾವ ಅಂತಂದರೆ ಜೈವಿಕ ವಿಘಟನೆಗೊಳ್ಳದಂತಹ ವಸ್ತುಗಳು ಪರಿಸರದ ಮೇಲೆ ಈ ರೀತಿಯಾಗಿ ಪರಿಣಾಮವನ್ನು ಉಂಟು ಮಾಡ್ತಾವ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇನ್ನು ಹದಿಮೂರನೆಯ ಪ್ರಶ್ನೆಯನ್ನು ನೋಡೋದಾದ್ರೆ, ನಾವು ಉತ್ಪಾದಿಸುವ ಎಲ್ಲ ತ್ಯಾಜ್ಯಗಳು ಜೈವಿಕ ವಿಘಟನೀಯವಾದರೆ ಇದರಿಂದ ಪರಿಸರದ ಮೇಲೆ ಯಾವುದೇ ಪ್ರಭಾವ ಉಂಟಾಗುವುದಿಲ್ಲವೇ ಅಂತ ಕೇಳ್ಯಾರ. ಕೇಳೋದಾದರೆ ಜೈವಿಕ ವಿಘಟನೀಯ ತ್ಯಾಜ್ಯಗಳು ಸೂಕ್ತ ವಿಲೇವಾರಿ ಆದರೆ ಮಾತ್ರ ಏನಾಗ್ತದ ಅಂತಂದರೆ ಪರಿಸರ ಮೇಲೆ ಯಾವುದೇ ಪರಿಣಾಮವನ್ನು ಉಂಟು ಮಾಡೋದಿಲ್ಲ. ಆದರೆ ತ್ಯಾಜ್ಯಗಳು ಸೂಕ್ತ ರೀತಿಯಾಗಿ ವಿಲೇವಾರಿ ಮಾಡದೇ ಹೋದರೆ ಅದರಿಂದ ಪರಿಸರ ಮಾಲಿನ್ಯ ಆಗಿ ಪ್ರತಿಯೊಂದು ಜೀವಿಗಳಿಗೆ ಮಾರಕ ರೋಗಗಳನ್ನು ಉಂಟು ಮಾಡ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇನ್ನು ಹದಿನಾಲ್ಕನೆಯ ಪ್ರಶ್ನೆಯನ್ನು ನೋಡಿದರೆ, ಪ್ಲಾಸ್ಟಿಕ್ ಚೀಲಗಳ ಬಳಕೆಗಿಂತ ಬಟ್ಟೆ ಚೀಲಗಳ ಬಳಕೆ ಉತ್ತಮ ಯಾಕೆ, ಇದಕ್ಕೆ ಸಮರ್ಥನೆಯನ್ನು ನೀಡಿ ಅಂತ ಹೇಳಿದ್ದಾರೆ. ಬಟ್ಟೆ ಚೀಲಗಳು ಜೈವಿಕ ವಿಘಟನೀಯವಾಗಿರುವುದರಿಂದ ಸುಲಭವಾಗಿ ಸೂಕ್ಷ್ಮ ಜೀವಿಗಳಿಂದ ವಿಭಜನೆ ಅಥವಾ ವಿಘಟನೆಗೆ ಒಳಪಡ್ತಾವ ಅನ್ನುವಂಥದ್ದು. ಇನ್ನು ಎರಡನೇ ಸಮರ್ಥನೆಯನ್ನು ನೋಡೋದಾದರೆ, ಬಟ್ಟೆ ಚೀಲಗಳು ಪರಿಸರದ ಮೇಲೆ ಯಾವುದೇ ದುಷ್ಪರಿಣಾಮವನ್ನು ಉಂಟು ಮಾಡೋದಿಲ್ಲ, ಪುನರ್ಬಳಕೆಗೆ ಅವಕಾಶ ಇರ್ತದ ಅನ್ನುವಂಥದ್ದು. ಆದರೆ ಪ್ಲಾಸ್ಟಿಕ್ ಚೀಲಗಳು ಜೈವಿಕ ವಿಘಟನೆ ಅಲ್ಲ, ಆದ್ದರಿಂದ ಪರಿಸರ ಮಾಲಿನ್ಯವನ್ನು ಉಂಟು ಮಾಡ್ತಾವ ಅನ್ನುವಂಥದ್ದು. ಯಾವ ಉಂಟು ಮಾಡ್ತಾವ್ರಿ? ಪ್ಲಾಸ್ಟಿಕ್ ಚೀಲಗಳು ಮಾತ್ರ ಏನಾಗ್ತಾವ? ಪರಿಸರ ಮಾಲಿನ್ಯವನ್ನು ಉಂಟು ಮಾಡ್ತಾವ. ಆದರೆ ಬಟ್ಟೆ ಚೀಲಗಳು ಪರಿಸರ ಮಾಲಿನ್ಯವನ್ನು ಉಂಟು ಮಾಡೋದಿಲ್ಲ, ಮರುಬಳಕೆಗೆ ಅವಕಾಶ ಇರ್ತದ. ಹೀಗಾಗಿ ಬಟ್ಟೆ ಚೀಲಗಳ ಬಳಕೆ ಉತ್ತಮವಾಗಿರ್ತದ ಅನ್ನುವಂಥದ್ದು. ಇನ್ನು ಹದಿನೈದನೇ ಪ್ರಶ್ನೆಯನ್ನು ನೋಡೋದಾದರೆ, ಜೈವಿಕ ವಿಘಟನೆಯ ತ್ಯಾಜ್ಯಗಳು ಮತ್ತು ಜೈವಿಕ ವಿಘಟನೆವಲ್ಲದ ತ್ಯಾಜ್ಯಗಳು ಪ್ರತ್ಯೇಕವಾಗಿ ಸಂಗ್ರಹಿಸಬೇಕು. ಯಾಕೆ ಅಂತಂದರೆ ಪರಿಸರದಲ್ಲಿ ಜೈವಿಕ ವಿಘಟನೆ ತ್ಯಾಜ್ಯಗಳು ಸೂಕ್ಷ್ಮ ಜೀವಿಗಳ ಚಟುವಟಿಕೆಗಳಿಂದ ಹಾನಿಕಾರಕವಲ್ಲದ ಸರಳ ವಸ್ತುಗಳನ್ನಾಗಿ ವಿಭಜನೆ ಮಾಡ್ತವ. ಜೈವಿಕ ವಿಘಟನೆವಲ್ಲದ ತ್ಯಾಜ್ಯಗಳು ಪ್ರತ್ಯೇಕವಾಗಿ ಸೂಕ್ತ ವಿಧಾನದ ಮೂಲಕ ವಿಲೇವಾರಿ ಮಾಡಬೇಕು. ಆದ್ದರಿಂದ ಎರಡನ್ನೂ ಕೂಡ ಎರಡೂ ತ್ಯಾಜ್ಯಗಳನ್ನು ಜೈವಿಕ ವಿಘಟನೆಗೊಳ್ಳುವ ಅಥವಾ ಜೈವಿಕ ವಿಘಟನೆಗೊಳ್ಳದ ತ್ಯಾಜ್ಯವನ್ನು ಸ ಪ್ರ ಪ್ರತ್ಯೇಕವಾಗಿ ನಾವು ಸಂಗ್ರಹಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮದು ಕರ್ತವ್ಯವಾಗಿದೆ. ಯಾಕಾಗಿದೆ ಅಂತಂದರೆ ಜೈವಿಕ ವಿಘಟನೆ ತ್ಯಾಜ್ಯಗಳು ಸೂಕ್ಷ್ಮ ಜೀವಿಗಳು ಚಟುವಟಿಕೆಗಳಿಂದ ಹಾನಿಕಾರಕವಲ್ಲದ ಸರಳ ವಸ್ತುಗಳನ್ನು ವಿಭಜನೆಯನ್ನು ಮಾಡ್ತಾವ. ಅದಕ್ಕಾಗಿ ನಾವು ಪ್ರತ್ಯೇಕವಾಗಿ ಸಂಗ್ರಹಣೆ ಮಾಡಬೇಕಾಗತ್ತೆ. ಇನ್ನು ಮೂರು ಅಂಕದ ಪ್ರಶ್ನೆಯನ್ನು ನಾನು ನೋಡೋದಾದರೆ, ವಾತಾವರಣದ ಉನ್ನತ ಸ್ತರದಲ್ಲಿ ಓಜೋನ್ ಹೇಗೆ ಉಂಟಾಗ್ತದ ಅನ್ನುವಂಥದ್ದು. ಓಜೋನ್ ಎಂಬುದು ವಾತಾವರಣದ ಉನ್ನತ ಸ್ತರದಲ್ಲಿ ನೇರಳಾತೀತ ವಿಕಿರಣವನ್ನು ವಿಕಿರಣವು ಆಕ್ಸಿಜನ್ ಅಣುವಿನ ಓಟು ಜೊತೆ ವರ್ತಿಸಿ ಉಂಟಾದ ಒಂದು ಸಂಯುಕ್ತ ಆಗಿದೆ. ಹೆಚ್ಚಿನ ತೀವ್ರತೆಯ ನೇರಳಾತೀತ ವಿಕಿರಣಗಳು ಆಕ್ಸಿಜನ್ ಅಣುಗಳನ್ನು ಅಣುಗಳನ್ನು ಆಕ್ಸಿಜನ್ ಪರಮಾಣುಗಳಾಗಿ ವಿಭಜನೆ ಮಾಡ್ತವೆ. ನಂತರ ಈ ಪರಮಾಣುಗಳು ಇತರೆ ಆಕ್ಸಿಜನ್ ಅಣುಗಳೊಂದಿಗೆ ಸೇರಿ ಸೇರಿ ಓಜೋನ್ ರೂಪುಗೊಳ್ಳುತ್ತದೆ. ಇಷ್ಟೇ ತಿಳ್ಕೋಬೇಕು, ಓಜೋನ್ ಎಂಬುದು ವಾತಾವರಣದ ಉನ್ನತ ಸ್ತರದಲ್ಲಿ ನೇರಳಾತೀತ ವಿಕಿರಣವು ಆಕ್ಸಿಜನ್ ಅಣುವಿನ ಜೊತೆ ವರ್ತಿಸಿ ಉಂಟಾದ ಒಂದು ಸಂಯುಕ್ತವಾಗಿದೆ ಅನ್ನುವಂಥದ್ದು. ಹೆಚ್ಚಿನ ತೀವ್ರತೆಯ ನೇರಳಾತೀತ ಕಿರಣಗಳು ಆಕ್ಸಿಜನ್ ಅಣುಗಳು ಅಥವಾ ಆಕ್ಸಿಜನ್ ಅಣುಗಳನ್ನು ಆಕ್ಸಿಜನ್ ಪರಮಾಣುಗಳಾಗಿ ವಿಭಜನೆ ಮಾಡ್ತವೆ. ನಂತರ ಈ ಪರಮಾಣುಗಳು ಆಕ್ಸಿಜನ್ಗಳೊಂದಿಗೆ ಸೇರಿ ಓಜೋನ್ ಪದರನ್ನು ರೂಪುಗೊಳಿಸ್ತಾವ ಅನ್ನುವಂಥದ್ದು ತಿಳಿದುಕೊಳ್ಬೇಕು. ಇಲ್ಲಿ ನಾವು ಸಮೀಕರಣವನ್ನು ಕೊಟ್ಟಿದ್ದೀವಿ. ಈಗಾಗಲೇ ನಾವು ಹಿಂದಿನ ಸಂಚಿಕೆಯಲ್ಲಿ ನಮ್ಮ ಪರಿಸರ ಅಧ್ಯಾಯದಲ್ಲಿ ಓಜೋನ್ ಸಂಬಂಧಪಟ್ಟ ಸಂಬಂಧಪಟ್ಟಂತೆ ನಾವು ಸರಳವಾಗಿ ಬೋಧನಾ ಸಂಚಿಕೆಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀವಿ. ಆ ಸಂಚಿಕೆಯನ್ನು ನೋಡಿ ನೀವು ಅರ್ಥವನ್ನು ಮಾಡಿಕೊಳ್ಳಬಹುದಾಗಿದೆ. ಇನ್ನು ಓಜೋನ್ ಶಿಥಿಲೀಕರಣಕ್ಕೆ ಉಂಟಾ ಉಂಟಾಗುವ ಪರಿಣಾಮ, ಶಿಥಿಲೀಕರಣದಿಂದ ಓಜೋನ್ ಪದರು ನಶಿಸಿ ಹೋಯಿತು ಅಂತಂದರೆ ಏನಾಗ್ತದ ಅನ್ನುವಂಥದ್ದನ್ನು ನೋಡೋದಾದರೆ, ಸೂರ್ಯನ ಬೆಳಕಿನಲ್ಲಿರ್ತಕ್ಕಂಥ ಬೆಳಕಿನಿಂದ ಬರ್ತಕ್ಕಂಥ ನೇರಳಾತೀತ ಕಿರಣಗಳು ವಾತಾವರಣ ಪ್ರವೇಶ ಮಾಡುವುದರಿಂದ ಮಾನವರಲ್ಲಿ ಚರ್ಮದ ಕ್ಯಾನ್ಸರ್, ಕಣ್ಣಿನ ಕ್ಯಾಟ್ರಾಕ್ಟ್ಗಳಿಗೆ ಕಾರಣ ಆಗ್ತದೆ. ಸಸ್ಯ ಮತ್ತು ಪ್ರಾಣಿಗಳ ಬೆಳವಣಿಗೆ ಮತ್ತು ಶಾರೀರಿಕ ಕ್ರಿಯೆಗಳ ಮೇಲೆ ಪರಿಣಾಮವನ್ನು ಬೀರ್ತದೆ ಮತ್ತು ಡಿ ಎನ್ ಎ ಡಿ ಎನ್ ಎಯ ಉತ್ಪರಿವರ್ತನೆಗೆ ಕಾರಣವಾಗ್ತದ ಅನ್ನುವಂಥದ್ದು. ಇನ್ನು ಹದಿನೆಂಟನೇ ಪ್ರಶ್ನೆಯನ್ನು ನೋಡೋದಾದರೆ, ಓಜೋನ್ ಪದರಕ್ಕೆ ಉಂಟಾಗುವ ಹಾನಿ ಹಾನಿಯು ಕಾಳಜಿಗೆ ಕಾರಣವಾಗಿದೆ ಏಕೆ? ಈ ಹಾನಿಯನ್ನು ಸೀಮಿತಗೊಳಿಸಲು ಯಾವ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ನೋಡೋದಾದರೆ, ಓಜೋನ್ ಪದರಕ್ಕೆ ಉಂಟಾಗುವ ಹಾನಿಯಿಂದ ಮಾನವನ ಶರೀರದ ಮೇಲೆ ಮತ್ತು ಪರಿಸರದ ಮೇಲೆ ಎಲ್ಲ ಅಥವಾ ಎಲ್ಲ ಜೀವಿಗಳ ಪ ಭೂಮಿ ಮೇಲೆ ಇರುವಂಥ ಎಲ್ಲ ಜೀವಿಗಳ ಮೇಲೆ ಕೂಡ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರ್ತದೆ. ಮಾನವರಲ್ಲಿ ಕ್ಯಾನ್ಸರ್ಗೆ ಕಾರಣವಾಗುತ್ತದೆ ಹಾಗೂ ರೋಗ ನುರ ನಿರೋಧಕ ಶಕ್ತಿಯನ್ನು ಕುಂಠಿತಗೊಳಿಸ್ತದೆ. ಅದೇ ರೀತಿಯಾಗಿ ಸಸ್ಯವರ್ಗ ಹಾಗೂ ಜಲಜೀವಿಗಳ ಮೇಲೆ ಕೂಡ ಪ್ರಭಾವವನ್ನು ಬೀರ್ತದೆ. ಈ ಹಾನಿಯನ್ನು ಸೀಮಿತಗೊಳಿಸಲು ಸಿ ಎಫ್ ಸಿಗಳ ಬಳಕೆಯನ್ನು ಮಿತಗೊಳಿಸುವುದು ಕಡ್ಡಾಯವಾಗಿದೆ. ಮತ್ತು ಹತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋದಾದ್ರೆ, ತ್ಯಾಜ್ಯ ವಿಲೇವಾರಿಯಿಂದ ವಿಲೇವಾರಿಯಲ್ಲಿ ಉಂಟಾಗುವ ಸಮೀಕ್ಷೆಗಳ ಸಮಸ್ಯೆಗಳಿಗೆ ಸೂಕ್ತ ಸಲಹೆಗಳನ್ನು ಸೂಚಿಸಿ ಅಂತ ಹೇಳಿದ್ದಾರೆ. ಬಳಸಿ ಬಿಸಾಡುವ ವಸ್ತುಗಳನ್ನು ಬಳಕೆಗೆ ಮಿತಗೊಳಿಸುವುದು, ಬಳಸುವ ವಸ್ತುಗಳು ಮರುಚಕ್ರೀಕರಣಗೊಳ್ಳುವಂತಿರಬೇಕು, ಜೈವಿಕ ವಿಘಟನೆಯಾದ ವಸ್ತುಗಳು ಬಳಕೆಗೆ ಮಿತಗೊಳಿಸಬೇಕು, ವಿಘಟನೆಯಾಗದಂಥ ವಸ್ತುಗಳನ್ನು ಬಳಕೆಗೆ ಮಿತಗೊಳಿಸಬೇಕು ಅನ್ನುವಂಥದ್ದು. ಇನ್ನು ಹದಿಮೂರನೇ ಪ್ರಶ್ನೆ, ಇಪ್ಪತ್ತನೇ ಪ್ರಶ್ನೆಯನ್ನು ನೋಡೋದಾದರೆ, ಕೆಲವು ವಸ್ತುಗಳು ಜೈವಿಕ ವಿಘಟನೆಯ ಹಾಗೂ ಕೆಲವು ಜೈವಿಕ ವಿಘಟನೆಯಲ್ಲ ಯಾಕೆ ಅಂತ ಕೇಳಿದ್ದಾರೆ. ವಿಘಟಕರಿಂದ ಉತ್ಪಾದಿಸಲ್ಪಟ್ಟ ಕಿಣ್ವಗಳಿಂದ ವಿಭಜಿಸಲ್ಪಡುವ ವಸ್ತುಗಳೇ ಜೈವಿಕ ವಿಘಟನೆ ವಿಘಟನೆ ವಸ್ತುಗಳು. ಉದಾಹರಣೆಗೆ ಕೃಷಿ ತ್ಯಾಜ್ಯಗಳಾಗಿರ್ಬೋದು, ಚಂದ್ರ ಚರಂಡಿ ರೊಚ್ಚಾಗಿರ್ಬೋದು, ಇತ್ಯಾದಿಗಿರ್ಬೋದು. ಇವು ಏನಾಗಿರ್ತಾವ ಅಂತಂದರೆ ಜೈವಿಕ ವಿಘಟನೀಯ ವಸ್ತುಗಳಾಗಿರ್ತವೆ. ವಿಘಟನೆಗೊಳ್ಳದ ವಸ್ತುಗಳು ಅಂತಂದರೆ ವಿಘಟಕರಿಂದ ಉಪ ಉತ್ ಉತ್ಪಾದಿಸಲ್ಪಟ್ಟ ಕಿಣ್ವಗಳಿಂದ ವಿಭಜಿಸಲ್ಪಡದ ವಸ್ತುಗಳೇ ಜೈವಿಕ ವಿಘಟನೆಗೊಳ್ಳದಂಥ ವಸ್ತುಗಳಾಗಿರ್ತವೆ. ಇವು ಪ್ಲಾಸ್ಟಿಕ್ ಆಗಿರ್ಬೋದು, ಗಾಜಾಗಿರ್ಬೋದು, ಇತ್ಯಾದಿಗಳಾಗಿರ್ತಾವೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಷ್ಟು ನಾವು ನಮ್ಮ ಪರಿಸರದ ಅಧ್ಯಾಯದ ಮೇಲೆ ಕೆಲವೊಂದು ಪ್ರಶ್ನೆಗಳಿಗೆ ಸರಳವಾಗಿ ಉತ್ತರ ಸಹಿತವನ್ನು ಉತ್ತರ ಸಹಿತವಾಗಿ ವಿವರಣೆಯನ್ನು ನೀಡಿದ್ದೀನಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದನ್ನು ನೋಡಿಕೊಂಡು ನೋಟ್ ಮಾಡಿಕೊಂಡು ನೀವು ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಕೊಂಡು ಮೊದಲಿಗೆ ನೀವು ನೀವು ಅಭ್ಯಾಸವನ್ನು ಮಾಡಿದ್ದೇ ಆದರೆ ನಮ್ಮ ಪರಿಸರದ ಅಧ್ಯಾಯದ ಮೇಲೆ ಅತಿ ಹೆಚ್ಚು ಅಂಕಗಳನ್ನು ಪಡೆಯಬಹುದಾಗಿದೆ ಅನ್ನುವಂಥದ್ದನ್ನು ತಿಳಿಸಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.